ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. May 22 ಬುಧವಾರದ ನಿತ್ಯರಾಶಿ ಭವಿಷ್ಯವನ್ನು ಅವಲೋಕಿಸೋಣ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಅಥವಾ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಹ್ಯಾಪಿ ಬರ್ತ್ಡೇ. ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರಿಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. May 22 ಬುಧವಾರ, ಕ್ರೋಧಿ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿ ಅಥವಾ ಸೌರಮಾನದಾನುಸಾರ ವೃಷಭ ಮಾಸ, ವೈಯಾಶಿ ಮಾಸ, ಬೇಷ ತಿಂಗಳಿನ 9ನೇ ದಿನ. ಈ ದಿನದ ನಿತ್ಯ ನಕ್ಷತ್ರ ವಿಶಾಖ ನಕ್ಷತ್ರ, ಯೋಗ ವರಿಯನ್ ಯೋಗ, ಕರ್ಣ ವಣಿಕರ್ಣ, ಸೂರ್ಯ ಉದಯ ಬೆಳಗ್ಗೆ 5:53, ಸೂರ್ಯ ಅಸ್ತಮಾನ ಸಾಯಂಕಾಲ 6:40. ಈ ದಿನದ ರಾಹುಕಾಲದ ಅವಧಿ ಬುಧವಾರದ ರಾಹುಕಾಲದ ಅವಧಿ ಮಧ್ಯಾಹ್ನ 12:16ರಿಂದ 1:52, 12:16ರಿಂದ 1:52ರವರೆಗೆ ರಾಹುಕಾಲದ ಅವಧಿಯಾಗಿರುತ್ತೆ. ಈ ದಿನದ ಮಳೆ ನಕ್ಷತ್ರವು ಕೃತ್ತಿಕಾ ನಕ್ಷತ್ರದ ಮೂರನೇ ಪಾದದ ಮಳೆ. ಈ ದಿನ ಗ್ರಹಕುಂಡಲಿ ಅನುಸಾರ ಏರ್ಪಡುವಂಥ ಯೋಗಗಳು ಮಾಳವ ಯೋಗ, ಶಶಯೋಗ, ರಾಜಯೋಗ, ಆದಿಯೋಗ, ಲಕ್ಷ್ಮೀ ಯೋಗ, ಸೌಖ್ಯ ಯೋಗ, ತ್ರಿಗ್ರಹ ಯೋಗ ಮುಂತಾದ ಶುಭ ಯೋಗಗಳು ಏರ್ಪಡುವಂಥ ಶುಭ ದಿನ ಆಗಿರುತ್ತೆ. ಇನ್ನು ಈ ದಿನದ ವಿಶೇಷ ಏನಂದರೆ ವೈಶಾಖ ಶುಕ್ಲ ಚತುರ್ದಶಿ ಇಂದು ಕೂರ್ಮ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಕೂರ್ಮಾವತಾರ ಅಂದರೆ ಮತ್ಸ್ಯ, ಕೂರ್ಮ, ವರಾಹ ಎಂಬಂಥ ದಶಾವತಾರಗಳಲ್ಲಿ ಈ ಎರಡನೇ ಅವತಾರ ಆಗುವಂಥ ಭಗವಾನ್ ವಿಷ್ಣುವು ತೆಗೆದಂಥ ಕೂರ್ಮ ಅಥವಾ ಆಮೆಯ ಆಕಾರವನ್ನು ತಳೆದು ಆತನು ವೇದಗಳ ಸಂರಕ್ಷಣೆ, ಭೂಮಂಡಲದ ಸಂರಕ್ಷಣೆ ಮಾಡುವಂಥದ್ದು ಬರುತ್ತೆ. ಹಾಗಾಗಿ ಅಲ್ಲಿ ಆ ಒಂದು ಕೂರ್ಮಾವತಾರ ಆದಂತಹ ದಿನ ಈ ದಿನ ಆಗಿದೆ ಕೂರ್ಮ ಜಯಂತಿ ಆಚರಣೆ. ಇಂದು ಭಗವಾನ್ ವಿಷ್ಣುವಿಗೆ ಸಂಬಂಧಪಟ್ಟ ಯಾವುದೇ ಭಕ್ತಿಗಳನ್ನು ಮಾಡಲಿಕ್ಕೆ ಬುಧವಾರದಂದು ಬಂದಂತಹ ಈ ಕೂರ್ಮ ಜಯಂತಿಯಂದು ಯಾವುದೇ ರೀತಿಯ ವಿಷ್ಣುವಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕಗಳನ್ನು, ವಿಷ್ಣು ಸಹಸ್ರನಾಮಗಳನ್ನು, ವಿಷ್ಣುವಿನ ಅಷ್ಟೋತ್ತರ ಶತನಾಮಗಳನ್ನು ಅಥವಾ ಯಾವುದೇ ರಾಮ, ಕೃಷ್ಣ, ವೆಂಕಟೇಶ್ವರ, ಶ್ರೀನಿವಾಸ ಮುಂತಾದ ಯಾವುದೇ ವಿಷ್ಣು ರೂಪವನ್ನು, ಧ್ಯಾನವನ್ನು, ಭಕ್ತಿಯನ್ನು ಮಾಡೋದ್ರಿಂದ ಶುಭವಾಗುತ್ತೆ. ಅಥವಾ ಅಂತಹ ದೇವಾಲಯಗಳ ಸಂದರ್ಶನ ಮಾಡೋದು ಶುಭಕರವಾಗಿದೆ ಈ ದಿನದಂದು. ಇವೆಲ್ಲವೂ ಈ ದಿನದ ಪಂಚಾಂಗ ವಿಚಾರ ಗಮನಿಸಿದಾಗಿದೆ. ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಉತ್ತಮ ಫಲದ ಶುಭ ದಿನ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುತ್ತವೆ. ಬೆಳಗ್ಗೆನೇ ನಿಮಗೆ ಶುಭ ವಾರ್ತೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಮನೆಯಲ್ಲಿ ಉತ್ತಮವಾದ ನೆಮ್ಮದಿಯ ವಾತಾವರಣ, ಬಾಂಧವ್ಯ, ಸಾಂಸಾರಿಕವಾದ ಬಾಂಧವ್ಯ ಎಲ್ಲ ಉತ್ತಮಗೊಳ್ಳುತ್ತೆ. ದಾಂಪತ್ಯ ಜೀವನದಲ್ಲಿ ಉತ್ತಮವಾದ ಬಾಂಧವ್ಯ ಏರ್ಪಡುವಂಥದ್ದು. ಮನೆಯಲ್ಲಿ ಏನಾದರೂ ಶುಭ ಸಮಾರಂಭಗಳನ್ನು ಸಿದ್ಧತೆ ಮಾಡುವಂಥದ್ದು. ಜೊತೆಗೆ ಬಂಧುಗಳಿಂದ, ಮಿತ್ರರಿಂದ ಏನಾದರೂ ಒಂದು ಶುಭ ವಾರ್ತೆಗಳು ಬರುವಂಥದ್ದು. ದೀರ್ಘಕಾಲದಿಂದ ಕಾಯ್ತಾ ಇದ್ದ ಕೆಲವು ಶುಭ ಘಟನೆಗಳು ಈಗ ಅದು ಗಣಿಸುವಂಥದ್ದು. ರಾಜಕೀಯ, ಆರ್ಥಿಕ ಅಥವಾ ಸಾಮಾಜಿಕ ರಂಗದಲ್ಲಿ ಸಹ ವಿಶೇಷವಾದ ಒಂದು ನೆಲೆ ಕಾಣುವಂಥ ಅವಕಾಶ ಮೇಷರಾಶಿಯವರಿಗೆ ದೊರೆಯುತ್ತೆ. ಉದ್ಯೋಗ ಪ್ರಯತ್ನ ಪಡೋರಿಗೆ ಉದ್ಯೋಗದಲ್ಲಿ ಅವಕಾಶ, ಅಥವಾ ವ್ಯಾಪಾರ, ವೃತ್ತಿ ಅಥವಾ ಹೊಸದನ್ನು ಏನಾದ್ರು ಆರಂಭ ಸ್ಟಾರ್ಟಪ್ ಮಾಡುವಂಥವ್ರಿಗೆ ಸಹ ಅಂಥ ಒಂದು ಯೋಜನೆಯನ್ನು ಆರಂಭ ಮಾಡುವಂಥ ಅವಕಾಶಗಳು ಬರಲಿವೆ. ಆರೋಗ್ಯ, ಹಣಕಾಸು, ಮನಸ್ಥಿತಿ ಎಲ್ಲ ಉತ್ತಮ ಇರುವಂಥ ಶುಭ ದಿನ ಆಗಿರುತ್ತೆ. ಈ ದಿನ ಮೇಷರಾಶಿಯವರು ಬಳಸುವ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 2 3 6 7 8, 2 3 6 7 8 ಸಂಖ್ಯೆಯನ್ನು ಬಳಸಬಹುದಾಗಿದೆ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಉತ್ತಮ ಫಲ ಕೊಡುವಂಥ ಶುಭ ದಿನವೇ ಆಗಿರುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿಯಾಗುವಂಥದ್ದು. ವಿಶೇಷವಾಗಿ ಶುಕ್ರ ಮಂಗಳರ ವಿಶೇಷವಾದ ಗಮನ ಇರೋದ್ರಿಂದ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ ಕೊಳ್ಳುವಂಥ ಕೊಡುವಂಥ ವ್ಯವಹಾರದಲ್ಲಿ ಈಗ ಪ್ರಯತ್ನ ಪಡ್ಬೋದು. ಅಥವಾ ದೀರ್ಘಕಾಲದಿಂದ ನೀವೇನಾದರೂ ಭೂಮಿ ಮೇಲೆ ಹೂಡಿಕೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ, ಈಗ ಹೂಡಿಕೆ ಮಾಡಲಿಕ್ಕೆ ಉತ್ತಮ ಅವಕಾಶಗಳು ಸಿಗುವಂಥದ್ದು. ಅಥವಾ ನಿಮ್ಮದೇನಾದರೂ ಮನೆ, ಆಸ್ತಿ ಇತ್ಯಾದಿಗಳನ್ನು ಮಾರಾಟ ಮಾಡಬೇಕು, ತುಂಬ ಬಹಳ ಕಾಲದಿಂದ ಆಗ್ತಾಯಿರಲಿಲ್ಲ, ಅದು ಮಾರಾಟ ಮಾಡಲಿಕ್ಕೆ ಈಗ ಪ್ರಯತ್ನ ಪಡೋದು, ಉತ್ತಮ ವ್ಯಕ್ತಿಗಳು ನಿಮಗೆ ಸಿಗುವಂಥದ್ದು. ಅಥವಾ ಉತ್ತಮವಾದ ಬೆಲೆಗೆ ನಿಮ್ಮ ಆಸ್ತಿ ಮನೆಗಳು ಮಾರಾಟ ಆಗಲಿಕ್ಕೆ ಅನುಕೂಲತೆ ಆಗುವಂಥದ್ದು. ಈ ರೀತಿ ಯಾವುದೇ ಕೃಷಿ, ಭೂಮಿ ಅಥವಾ ಮನೆ ನಿರ್ಮಾಣ ಇತ್ಯಾದಿ ಸಾಮಗ್ರಿಗಳ ವಿಚಾರವಾಗಿರ್ಬೋದು, ಇಂಥ ಕೆಲಸಗಳಲ್ಲಿ ಉತ್ತಮವಾದ ಒಂದು ಮುನ್ನಡೆ ಬರುವಂಥ ದಿನ ಆಗಿರುತ್ತೆ. ಹಣಕಾಸು, ಆರೋಗ್ಯ ವಿಚಾರ, ಮನಸ್ಥಿತಿ ವಿಚಾರ ಉತ್ತಮವಾಗಿರುವಂಥ ಶುಭ ದಿನವೇ ಆಗಿರುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳು ಜಯ ಆಗುವಂಥ ಶುಭ ದಿನ ವೃಷಭ ರಾಶಿಯವರಿಗೆ. ಬಳಸುವಂಥ ಬಣ್ಣಗಳು ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 4 6 9, 2 4 6 9 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಉತ್ತಮ ಫಲಗಳು ಹಣಕಾಸಿನ ವಿಚಾರವಾಗಿ ಇದೆ, ಆರೋಗ್ಯ ವಿಚಾರವಾಗಿಯೂ ಉತ್ತಮ ಫಲಗಳು ಇವೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲ ನಾರ್ಮಲ್ ಆಗಿ ಅಂದರೆ ಸಾಮಾನ್ಯವಾಗಿ ಚೆನ್ನಾಗಿ ನಡೀತಾ ಹೋಗುತ್ತೆ. ಈ ದಿನ ನಿಮ್ಮ ವೈಯಕ್ತಿಕ ವಿಚಾರದಲ್ಲಿ ಮಾತಿನ ಕಲಹ ಬರುವಂಥದ್ದು. ಕಿರಿಯರು ಮತ್ತು ಹಿರಿಯರು ಇಬ್ಬರ ಜೊತೆಯೂ ಮಾತಿನ ಕಲಹ ಬರ್ಬೋದು, ಭಿನ್ನ ಬರ್ಬೋದು. ಆಸ್ತಿ ವಿಚಾರ, ಹಣದ ವಿಚಾರ ಅಥವಾ ಇನ್ನಾದರೆ ಕೌಟುಂಬಿಕ ವಿಚಾರವಾಗಿ ಮಾತಿನ ಜಗಳಗಳು ಆಗುವಂಥದ್ದು. ಅದೇ ರೀತಿ ನಿಮ್ಮ ಒಂದು ವೃತ್ತಿ ಜಾಗದಲ್ಲಿ, ಉದ್ಯೋಗ ಜಾಗದಲ್ಲಿ ಮೇಲಾಧಿಕಾರಿಗಳಿಂದ ನಿಮ್ಮ ಮೇಲೆ ಏನಾದರೂ ಕ್ರಮಗಳು ಅಂದರೆ ಡಿಸಿಪ್ಲಿನರಿ ಆ್ಯಕ್ಷನ್ ಅಂತ ಹೇಳ್ತಾರೆ, ಅಂಥದ್ದೇನಾದ್ರು ಬರುವಂತಹ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಉದ್ಯೋಗಿಗಳು ಯಾರು ಎಂಪ್ಲಾಯೀಸ್ ಇರ್ತಾರೆ ಮಿಥುನ ರಾಶಿಯವರು, ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಇರಬೇಕು. ಯಾವುದೇ ರೀತಿಯ ನಿಮ್ಮ ಮೇಲೆ ಅನುಮಾನಗಳು ಅಥವಾ ಆರೋಪಗಳು ಬರದಂತೆ ಸ್ವಲ್ಪ ನೀವು ಮುನ್ನೆಚ್ಚರಿಕೆ ಹೆಜ್ಜೆ ಈ ದಿನ ಮಿಥುನ ರಾಶಿಯವರಿಗೆ ಬೇಕಾಗುತ್ತೆ. ಬಳಸ್ತಕ್ಕಂಥ ಬಣ್ಣ ಮಿಥುನ ರಾಶಿಯವರು ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ. ಸಂಖ್ಯೆಗಳು 4 5 6, 4 5 6 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಆ ಬಳಿಕ ಕಟಕ ರಾಶಿ. ಕಟಕ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಗುರುಬಲ, ಶುಕ್ರಬಲ ಅವೆಲ್ಲ ಉತ್ತಮವಾಗಿದೆ. ಜೊತೆಗೆ ನಿಮಗೆ ಅಲ್ಲಿ ಸೂರ್ಯನ ಬೆಂಬಲ ಸಹ ಈ ದಿನ ಇರುವ ಕಾರಣ ಹಣಕಾಸು ವಿಚಾರ, ಆರೋಗ್ಯ ವಿಚಾರ ಎಲ್ಲ ಉತ್ತಮ ಇದೆ. ಜೊತೆಗೆ ನ್ಯಾಯಾಲಯ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಸಹ ಮುನ್ನಡೆ ಇದೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಬೇಗ ಆಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಮುನ್ನಡೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗುವಂಥ ಯೋಗ ಇದೆ. ಆದರೆ ಈ ದಿನ ಕೆಲವೊಂದು ವಿಚಾರದಲ್ಲಿ ನಿಮಗೆ ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಹದಗೆಡುವಂಥದ್ದು, ಅಥವಾ ಯಾರೋ ಸುಳ್ಳು ಆರೋಪದಿಂದ ನಿಮಗೆ ಬಾಂಧವ್ಯಕ್ಕೆ ತೊಂದರೆ ಬರುವಂಥದ್ದು, ತಾಯಿ ಅಥವಾ ನಿಮಗೆ ತಂದೆ ಮುಂತಾದ ಹಿರಿಯರ ಜೊತೆ ಮಾತಿನ ಚಕಮಕಿ ಕಲಹಗಳು ಬರುವಂಥದ್ದು, ಹಿರಿಯರನ್ನು ನೀವು ನಿಂದನೆ ಮಾಡುವಂಥದ್ದು, ಅಥವಾ ಅವರು ನಿಮಗೆ ಭಿನ್ನ ಅಭಿಪ್ರಾಯ ಮಾಡಿ ಅವರ ಜೊತೆಗೆ ಜಗಳ ಕಾಯುವಂಥದ್ದು, ಈ ರೀತಿ ಅನೇಕ ರೀತಿಯ ಒಂದು ವೈಯಕ್ತಿಕವಾದ ಏರುಪೇರುಗಳು ಬರ್ಬೋದು. ಮಾತಿನ ಚಕಮಕಿ, ಜಗಳಗಳು ಬರುವಂಥದ್ದು, ಕಲಹಗಳು ಬರುವಂಥ ಸಾಧ್ಯತೆ ಮನೆ ಮಂದಿ ಜೊತೆಗೋ, ಜೊತೆಗೆ ಬಂಧುಗಳ ಜೊತೆಗೋ, ಬಾಂಧವರ ಜೊತೆಗೂ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಸೂಕ್ತ ನಿಗಾವನ್ನು ವಹಿಸಬೇಕು. ಇನ್ನುಳಿದಂತೆ ನಿಮ್ಮ ವ್ಯಾಪಾರ, ವೃತ್ತಿ, ಆದಾಯ, ಕೃಷಿ, ಕೈಗಾರಿಕೆ, ಚಟುವಟಿಕೆ, ಶಿಕ್ಷಣ ಎಲ್ಲ ಉತ್ತಮವಾಗಿ ನಡೆಯುವಂಥ ದಿನ ಕರ್ಕಾಟಕ ರಾಶಿಯವರಿಗೆ. ಬಳಸುವ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1 3 5 6 7, 1 3 5 6 7 ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಕಟಕ ರಾಶಿಯವರಿಗೆ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಸೂರ್ಯ ಚಂದ್ರರ ಅನುಗ್ರಹ ನಿಮಗೆ ಇದೆ. ಹಾಗಾಗಿ ಹಣಕಾಸು ನಿಮ್ಮ ದೈನಂದಿನ ಜೀವನಕ್ಕೆ, ವ್ಯಾಪಾರ, ವೃತ್ತಿಗೆ ಎಲ್ಲ ನಾರ್ಮಲಾಗಿ ನಡೆಯುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಇತರ 7 ಗ್ರಹಗಳು ವಿರುದ್ಧವಾಗಿರೋ ಕಾರಣ ನಿಮಗೆ ಆಗಾಗ ಶತ್ರು ಪೀಡೆ, ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ ಅಥವಾ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಅಡೆತಡೆಗಳು ಬರುವಂಥದ್ದು. ಜೊತೆಗೆ ನಿಮಗೆ ಹಿಂದೆ ಯಾರಾದರೂ ನಿಮಗಿಂದ ಪ್ರಯೋಜನ ಪಡೆದರೂ ಈಗ ನಿಮಗೆ ವಿರುದ್ಧವಾಗಿ ಅವರು ನಿಮಗೆ ಅವಮಾನಕರ ಘಟನೆ ಮಾಡುವಂಥದ್ದು. ಹಾಗಾಗಿ ಮನಸ್ಸಿಗೆ ಆಘಾತ ಅಥವಾ ಬೇಜಾರಾಗುವಂಥ ಹಲವಾರು ಘಟನೆಗಳು ಜರಬಹುದಾಗಿದೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಗಮನಿಸಿಕೊಳ್ಳಿ. ಹಣಕಾಸು ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸೂರ್ಯಚಂದ್ರರ ಅನುಗ್ರಹದಿಂದ ಆಗಾಗ ಲಾಭ ಆದಾಯಗಳು ಆಗ್ತಾ ಇರ್ತವೆ. ತುಂಬ ಚಿಂತಿತರಾಗಬೇಕಾಗಿಲ್ಲ. ಈ ದಿನ ನೀವು ಬಳಸ್ತಕ್ಕಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ. ಸಂಖ್ಯೆಗಳು 1 ಮತ್ತು 2, 1 and 2 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಸಿಂಹರಾಶಿಯವರು ಈ ದಿನಕ್ಕೆ ಶುಭದಾಯಕವಾಗಲಿ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ನಿಮ್ಮ ವೃತ್ತಿ, ವ್ಯಾಪಾರ, ಶಿಕ್ಷಣ, ಉದ್ಯೋಗಕ್ಕೆಲ್ಲ ನಾರ್ಮಲ್ ಆಗಿರುತ್ತೆ. ಗುರುಬಲ ಇರುವಂಥದ್ದು, ಶನಿ ಮಹಾರಾಜರ ಅನುಗ್ರಹ, ಜೊತೆಗೆ ಬುಧ ಅನುಗ್ರಹ, ಶುಕ್ರ ಅನುಗ್ರಹ ಇರುವ ಕಾರಣ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಎಲ್ಲ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಕೆಲವೊಬ್ಬರಿಗೆ ತಮ್ಮ ಒಂದು ವೃತ್ತಿ ಕ್ಷೇತ್ರದಲ್ಲಿ ಸವಾಲುಗಳು ಬರ್ಬೋದು, ಅಥವಾ ಕೆಲವು ಸಂಕಷ್ಟಗಳು, ಅಡೆತಡೆಗಳು ಬರ್ಬೋದು, ಅಥವಾ ನಿಮಗೆ ನಿಮ್ಮ ಜೊತೆಗೆ ಕೆಲಸ ಮಾಡುವಂಥ ಸಹೋದ್ಯೋಗಿಗಳಿಂದ ನಿಮಗೇನಾದರೂ ತೊಂದರೆಗಳು ಬರುವಂಥದ್ದು. ಹಾಗಾಗಿ ಆ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಜೊತೆಗೆ ಹಣಕಾಸಿನ <clears throat> ನಷ್ಟ ಕಷ್ಟಗಳು ಆಗ್ಬೋದು. ಹಣ ಆದರೂ ನಿಮ್ಮದೇ ತಪ್ಪಿನ ಸ್ವಯಂಕೃತ ಅಪರಾಧದಿಂದ ನಿಮ್ಮದೇ ಹಣವನ್ನು ನೀವು ಕಳೆದುಕೊಳ್ಳುವಂಥದ್ದು. ಆ ಬಗ್ಗೆ ಆನ್ಲೈನ್ ಆಗಲಿ ಆಫ್ಲೈನ್ ಆಗಲಿ ಪೇಮೆಂಟ್ ಬಗ್ಗೆ ಎಚ್ಚರಿಕೆ ಬೇಕಾಗುತ್ತೆ ಕನ್ಯಾ ರಾಶಿಯವರಿಗೆ. ಈ ದಿನ ಬಳಸುವಂಥ ಬಣ್ಣ ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 3 5 6 8, 3 5 6 8 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ತುಲಾರಾಶಿ. ತುಲಾರಾಶಿಗೆ ಉತ್ತಮ ಫಲ ಕೊಡುವಂಥ ದಿನ ಆಗಿರುತ್ತೆ. ಚತುರ್ಗ್ರಹಗಳ ಬೆಂಬಲ, ಸೂರ್ಯ ಚಂದ್ರ ಜೊತೆಗೆ ಶುಕ್ರ ಮಂಗಳರು ಅದಕ್ಕೆ ಪೂರಕವಾಗಿರ್ತಾರೆ. ಬುಧಾನುಗ್ರಹ ಸ್ವಲ್ಪ ಮಟ್ಟಿಗೆ ಇರುತ್ತೆ. ಇವೆಲ್ಲವೂ ಇರುವ ಕಾರಣ ನಿಮಗೆ ಇಷ್ಟಾರ್ಥಗಳು ಲಾಭಗಳು ಸಿದ್ಧಿಯಾಗುವಂಥದ್ದು. ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿ ಇದೆ. ಹಣಕಾಸಿನ ಉತ್ತಮ ಇರುತ್ತೆ. ನಿಮ್ಮ ನಿಮ್ಮ ಬಂಧು ಮತ್ತು ಬಾಂಧವರ ಜೊತೆಗೆ ಉತ್ತಮವಾದ ಬಾಂಧವ್ಯ ಏರ್ಪಡುವಂಥ ಅವಕಾಶ, ಜೊತೆಗೆ ಉತ್ತಮವಾದ ಸಮಾರಂಭಗಳಲ್ಲಿ ಪಾಲ್ಗೊಂಡು ಪ್ರಸಿದ್ಧ ವ್ಯಕ್ತಿಗಳ ಜೊತೆಗೆ ಭೋಜನ ಸವಿಯುವಂಥದ್ದು ಅಥವಾ ಪ್ರಸಿದ್ಧ ವ್ಯಕ್ತಿಗಳ ಮೂಲಕ ನಿಮ್ಮ ಕೆಲಸ ಕಾರ್ಯಗಳು ಆಗುವಂಥದ್ದು, ಈ ರೀತಿ ಅನೇಕ ಶುಭ ಫಲಗಳನ್ನು ತುಲಾರಾಶಿಯವರು ಇದನ್ನು ಗಮನಿಸ್ಬೋದು. ವಿದ್ಯಾರ್ಥಿಗಳು, ರಿಯಲ್ ಎಸ್ಟೇಟ್ನವರು, ಕೈಗಾರಿಕೆ ಇಂಡಸ್ಟ್ರಿಯವರು, ಅದು ಯಾವುದೇ ಒಂದು ಕ್ಷೇತ್ರದಲ್ಲಿರುವವರಿಗೆ ಈ ದಿನ ಅತ್ಯುತ್ತಮ ಫಲಗಳು ತುಲಾರಾಶಿಯವರಿಗೆ ಒಲಿದು ಬರಲಿದೆ. ಬಳಸುವಂತಹ ಬಣ್ಣಗಳು ತುಲಾರಾಶಿಯವರು ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 4 6 9 2 4 6 9 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಮನಸ್ಸು ವಿಕ್ಷಿಪ್ತ ಆಗುವಂಥ, ಅಶಾಂತಿ ಆಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಅಡೆತಡೆಗಳು ಬರುವಂಥದ್ದು, ಬಂಧುಗಳ ಜೊತೆಗೆ ಮಾತಿನ ಚಕಮಕಿ ಬರುವಂಥ ಸಾಧ್ಯತೆ ಇರುತ್ತೆ. ಗುರುಬಲದ ಅನುಕೂಲ, ಬುಧನ ಬೆಂಬಲದ ಅನುಕೂಲ ಇದ್ದರೂ ಕೆಲವೊಂದು ವಿಚಾರದಲ್ಲಿ ನಿಮ್ಗೆ ಅಂದುಕೊಂಡ ಕೆಲಸಗಳು ವಿರುದ್ಧವಾಗಿ ಆಗುತ್ತೆ. ಹಣಕಾಸಿನ ಹರಿವು ಸ್ವಲ್ಪ ನಿಧಾನ ಆಗುವಂಥದ್ದು, ಖರ್ಚುಗಳು ವೆಚ್ಚಗಳು ಜಾಸ್ತಿ ಆಗುವಂಥದ್ದು, ಅಥವಾ ಹಿಂದೆ ನೀವು ಮಾಡಿದ ಯಾವುದೇ ಒಂದು ಆರೋಪ ಅಪರಾಧಗಳು ಈಗ ಮತ್ತೊಮ್ಮೆ ನಿಮ್ಮ ಮೇಲೆ ಅದರಿಂದ ಆರೋಪಗಳು ಪ್ರತ್ಯಾರೋಪಗಳು ಬರುವಂಥ ಸಾಧ್ಯತೆ ಇರುತ್ತೆ. ವೈಯಕ್ತಿಕವಾಗಿಯೂ ಅಥವಾ ನಿಮ್ಮ ಸಾಮಾಜಿಕ ಜಾಲತಾಣದಲ್ಲೂ ಅನೇಕ ರೀತಿಯ ನಿಮಗೆ ಈ ಹಿನ್ನಡೆಗಳು ಆಗುವಂತಹ ಸಾಧ್ಯತೆಗಳು ಇರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ ವೃಶ್ಚಿಕ ರಾಶಿಯವರಿಗೆ. ಆರೋಗ್ಯದಲ್ಲಿ ಪರವಾಗಿಲ್ಲ, ಹಣಕಾಸು ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಇನ್ನು ಈ ದಿನ ಬಳಸುವಂಥ ಬಣ್ಣ ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 3 5 7 3 5 7 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಶುಭ ಲಾಭದ ದಿನ. ಲಾಭ ಸ್ಥಾನದಲ್ಲಿ ಚಂದ್ರ ಅನುಗ್ರಹ, ಜೊತೆಗೆ ಇರತಕ್ಕಂಥ ಸೂರ್ಯ ಅನುಗ್ರಹ, ಇರಬಾರ್ದಂತಹ ನೀವು ಶನಿ ಮಹಾತ್ಮರ ಒಂದು ವಿಶೇಷವಾದ ಬೆಂಬಲ, ಇವೆಲ್ಲವೂ ನಿಮಗೆ ಲಾಭವನ್ನು, ಆದಾಯವನ್ನು, ಸುಖವನ್ನು ಅಂದುಕೊಳ್ಳದೆ. ವ್ಯಾಪಾರ ವೃತ್ತಿ ಉದ್ಯಮದಲ್ಲಿ ಪ್ರಗತಿ, ಕೃಷಿಕರಿಗೆ ಅಥವಾ ಕೃಷಿ ಚಟುವಟಿಕೆ ಮಾಡೋರಿಗೆ, ತೋಟಗಾರಿಕೆ ಹೈನುಗಾರಿಕೆ ಮಾಡೋರಿಗೆ ವಿಶೇಷ ಲಾಭ ಆದಾಯಗಳು ಬರುವಂಥದ್ದು. ವ್ಯಾಪಾರ ವೃತ್ತಿ ರಂಗದಲ್ಲಿ ಅನೇಕ ಮುನ್ನಡೆ, ಯಾವುದಾದ್ರೂ ಆರಂಭ ಮಾಡಲಿಕ್ಕೆ, ಸ್ಟಾರ್ಟಪ್ ಮಾಡಲಿಕ್ಕೆ ಯುವಕರಿಗೆ ಅವಕಾಶಗಳು ಸಿಗುವಂಥದ್ದು. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಅದು ಇನ್ನಿತರ ಯಾವುದೇ ಕೈಗಾರಿಕೆ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ಅನೇಕ ಅವಕಾಶಗಳು ನಿಮಗೆ ಈ ದಿನ ಕಂಡು ಬರಲಿವೆ. ಮಹಿಳೆಯರಿಗೂ ಗೃಹಿಣಿಯರಿಗೂ ಸಹ ನೆಮ್ಮದಿಯ ದಿನ ಆಗಿರುವಂಥದ್ದಾಗಿರುತ್ತೆ. ಈ ದಿನ ನಮ್ಮ ಧನುರಾಶಿಯವರು ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಮಿಕ್ಸ್ ಅಥವಾ ಮಿಶ್ರದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 1 2 7 8 1 2 7 8 ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಜಯ, ಯಶಸ್ಸು, ಕೀರ್ತಿ, ಲಾಭ ಸಿಗುವಂಥ ಶುಭ ದಿನ. ಅಂದುಕೊಂಡ ಕೆಲಸ ಕಾರ್ಯಗಳು ನೆಮ್ಮದಿಯಿಂದ ಆಗ್ತವೆ. ಜೊತೆಗೆ ನಿಮ್ಮ ಎಲ್ಲ ಹಿಂದೆ ಬಾಕಿ ಇದ್ದ ಹಲವಾರು ವಿಚಾರಗಳಿರ್ಬೋದು, ಸರ್ಕಾರಿ ದಾಖಲೆಗಳಿರ್ಬೋದು ಅಥವಾ ಭೂಮಿ ವ್ಯವಹಾರಗಳಿರ್ಬೋದು, ಅವೆಲ್ಲವೂ ಈಗ ಬೇಗ ಬೇಗನೆ ಆಗುವಂಥದ್ದು. ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು, ಸೈಟ್ ಕೊಳ್ಳೋದು ವಿಚಾರಕ್ಕೆ ಚಾಲನೆ ಸಿಗಲಿದೆ. ನೀವು ಅನಪೇಕ್ಷಿತ ಅಥವಾ ಅನಿರೀಕ್ಷಿತವಾಗಿ ಕೆಲವೊಂದು ವಿಚಾರಗಳನ್ನು ನಿಮಗೀಗ ಆಯ್ಕೆಗೆ ಬೇಕೆನ್ನುವ ಮೊದಲೇ ಈಗ ಲಾಭಗಳು ಸಿಗುವಂಥದ್ದು, ಅಥವಾ ಹಿಂದೆ ಆಯ್ಕೆ ಮಾಡಿಕೊಂಡಂಥ ವಿಚಾರಗಳು ಈಗ ಲಾಭವನ್ನು ಕೊಡುವಂಥದ್ದು. ಅಲ್ಲದೆ ನೀವು ಹಿಂದೆ ಯಾರಿಗಾದರೂ ಸಹಾಯ ಮಾಡಿದರೆ ಅವರಿಗೆ ನಿಮಗೆ ಪ್ರತ್ಯುಪಕಾರವಾಗಿ ಸಹಾಯವನ್ನು ಮಾಡುವಂಥದ್ದು. ಈ ರೀತಿ ಅನೇಕ ರೀತಿಯ ನೀವು ನಿರೀಕ್ಷಿತ ಅಲ್ಲದ ಅನಿರೀಕ್ಷಿತವಾದ ಶುಭ ಫಲಗಳು ಈ ದಿನ ಬರಲೇ. ಆಕಸ್ಮಿಕ ಧನಲಾಭ ಆಗಲವೇ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಇದೆ. ಭೂಮಿ ವ್ಯವಹಾರ ಇರ್ಬೋದು, ಮನೆ ಕಟ್ಟುವಂಥ ಇರ್ಬೋದು, ಅಥವಾ ಇನ್ನಿತರ ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ ಕಾರ್ಯಗಳಲ್ಲಿ ಭಾಳಷ್ಟು ಪ್ರಗತಿ ಇದೆ ಮಕರ ರಾಶಿಯವರಿಗೆ. ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳು ವಿದ್ಯೆಯಲ್ಲಿ ಪ್ರಗತಿ ನೆಮ್ಮದಿರುವಂಥದ್ದು, ಬಂಧು ಬಾಂಧವರಿಂದ ಉತ್ತಮವಾದ ಕೊಡುಗೆಗಳು ಬರುವಂಥದ್ದು. ಈ ರೀತಿ ಹಲವಾರು ನಿಮ್ಮ ಇಷ್ಟಾರ್ಥಗಳು ಈ ದಿನ ಸಿದ್ಧಿಯಾಗಲಿವೆ. ವ್ಯಾಪಾರಗಳು ಅಥವಾ ಉದ್ಯೋಗಗಳಲ್ಲಿ ಸಹ ಅಭಿವೃದ್ಧಿಯ ಪಥವನ್ನು ಇರುವಂಥ ದಿನ ಆಗಿರುತ್ತೆ. ಷಡ್ಗ್ರಹಗಳ ಬೆಂಬಲದಿಂದ ಮಕರ ರಾಶಿಯವರಿಗೆ ಬಳಸ್ತಕ್ಕಂಥ ಬಣ್ಣಗಳು ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 3 4 5 6 9, 2 3 4 5 6 9 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಇದನ್ನು ಸಾಮಾನ್ಯ ದಿನ ಅಷ್ಟೇ ಎಂದು ಕಂಡುಬರುತ್ತೆ. ಶುಕ್ರ ಅನುಗ್ರಹ ಹೊರತುಪಡಿಸಿದರೆ ಇತರ ಎಲ್ಲ ಗ್ರಹಗಳು ವಿರುದ್ಧವಾಗಿರುವಂಥದ್ದು ಅಥವಾ ಯಾವುದೇ ರೀತಿಯ ನಿಮಗೆ ಉತ್ತಮ ಫಲವನ್ನು ಕೊಡುವಂಥ ಸ್ಥಿತಿಯಲ್ಲಿಲ್ಲ. ಕೊಡತಕ್ಕಂಥ ಶುಕ್ರನಿಂದ ಕೊಡತಕ್ಕಂಥ ಉತ್ತಮವಾದ ಫಲವನ್ನು ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಣಕಾಸು ವಿಚಾರ ಪರವಾಗಿಲ್ಲ. ಆರೋಗ್ಯ ವಿಚಾರ ಸ್ವಲ್ಪ ಏರುಪೇರು ಬರ್ಬೋದು. ಜೊತೆಗೆ ಬಂಧು ಬಾಂಧವರ ಜೊತೆ ಕಲಹ ಬರುವಂಥದ್ದು, ಮನೆಯ ವ್ಯಕ್ತಿಗಳ ಜೊತೆಗೆ ನಿಮಗೆ ಬಾಂಧವ್ಯ ಸ್ವಲ್ಪ ಹಳಸಿಕೊಳ್ಳುವಂಥದ್ದು, ಜೊತೆಗೆ ನಿಮಗೆ ಇತರ ದೂರದ ಬಂಧುಗಳ ಜೊತೆಗೆ ಏನಾದರೂ ಬಾಂಧವ್ಯದಲ್ಲಿ ಏನಾದರೂ ಬಿರುಕುಗಳು ಬರುವಂಥದ್ದು, ಮನಸ್ಸಿಗೆ ಚಿಂತೆ ಕಾಡುವಂಥದ್ದು, ಹಣಕಾಸಿನ ಖರ್ಚು ಹೆಚ್ಚಳಾಗುತ್ತೆ, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು, ಈ ರೀತಿ ಅನೇಕ ಅನೇಕ ಸಂಕಷ್ಟಗಳ ಬರುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಇತರ ಗ್ರಹಗಳು ನಿಮಗೆ ವಿರುದ್ಧವಾಗಿರುವ ಕಾರಣ ಕೇವಲ ಈ ಒಂದು ಶುಕ್ರನ ಒಂದು ಅನುಕೂಲ ಇರುತ್ತದೆ. ಬಳಸುವಂಥ ಬಣ್ಣ ಕುಂಭರಾಶಿಯವರು ವೈಟ್ ಅಥವಾ ಬಿಳಿ ಬಣ್ಣ, ಹಣ ಸಂಖ್ಯೆ ನಂಬರ್ 6 ಅಥವಾ ನಂಬರ್ 6 ಅಷ್ಟೇ ಬಳಸುವುದಾಗಿದೆ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ದಿನ ಸಾಮಾನ್ಯ ದಿನ. ಅಲ್ಲಿ ಸೂರ್ಯ ಅನುಗ್ರಹ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ ಇರುವ ಕಾರಣ ಹಣಕಾಸು, ವ್ಯಾಪಾರ, ವೃತ್ತಿ, ಉದ್ಯೋಗ ಎಲ್ಲ ಸ್ವಲ್ಪ ಚೇತರಿಕೆ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಏನಾದರೂ ಅಡೆತಡೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಕೌಟುಂಬಿಕವಾದ ಕಲಹಗಳು, ತಂದೆ ಮಕ್ಕಳ ಕಲಹ, ಬಂಧು ಮಿತ್ರರ ಕಲಹಗಳು ಬರ್ಬೋದು. ಅಥವಾ ಹಿಂದೆ ಮಾಡಿದ ಯಾವುದೇ ಒಂದು ಅಪರಾಧ ಕೃತ್ಯಗಳು ಈಗ ಮೇಲಕ್ಕೆ ಬರುವಂಥ ಮನಸ್ಸಿಗೆ ಇರಿಸಿಮುರುಸಾಗುವಂಥದ್ದು. ಹಾಗಾಗಿ ಎಲ್ಲ ವಿಚಾರವಾಗಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಈ ದಿನ ಮೀನರಾಶಿಯವರಿಗೆ. ಬಳಸತಕ್ಕಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 1 5 6 1 5 6 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಎಲ್ಲರಿಗೆ 12 ರಾಶಿಗಳ May 22 ಬುಧವಾರದ ನಿತ್ಯರಾಶಿ ಭವಿಷ್ಯದ ವಿಶ್ಲೇಷಣೆ ಮಾಡಲಾಗಿದೆ. ಮಾಡತಕ್ಕಂಥ ವಿಶ್ಲೇಷಣೆಯಲ್ಲಿ ಕೆಲವೊಂದು ರಾಶಿಗೆ ಉತ್ತಮ, ಮಧ್ಯಮ ಅಥವಾ ಅಧಮಾದಿ ಫಲಗಳು ವ್ಯಕ್ತವಾಗಿದ್ದರು ಯಾರು ತೀರಾ ಚಿಂತಿತರಾಗದೆ ನಿಮ್ಮ ದೈನಂದಿನ ವೃತ್ತಿ, ಉದ್ಯೋಗ, ಶಿಕ್ಷಣ ಚಟುವಟಿಕೆಗಳಲ್ಲಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಪಾಲ್ಗೊಳ್ಳಿ. ಜೊತೆಗೆ ಭಗವತ್ ಕೃಪೆಗಾಗಿ ನಿರಂತರವಾದ ಭಕ್ತಿ, ಧ್ಯಾನ, ಜಪವನ್ನು ಮಾಡ್ತಾ ಬನ್ನಿ. ನಿಮಗೆ ಇಷ್ಟವಾದಂಥ ಯಾವುದೇ ದೇವತಾ ಸ್ವರೂಪದ ಮೂಲ ಮಂತ್ರವನ್ನು ಪಠಿಸ್ತಾ ಬನ್ನಿ. ತಮಗೆಲ್ಲರಿಗೂ ಭಗವತ್ ಕೃಪೆಯಿಂದ ನವಗ್ರಹಗಳ ಆಶೀರ್ವಾದದಿಂದ ಆಯುರಾರೋಗ್ಯ ಶೀಘ್ರತೆ ಜಯಲಾಭಗಳು ಸಿದ್ಧಿಯಾಗಲಿ. ಸರ್ವೇಷಾಣಂ ಸನ್ಮಂಗಳಾನಿ ಭವಂತು.